A1TV news ವೀಕ್ಷಕರಿಗೆ ಸ್ವಾಗತ. ಹಿರೇಕಟ್ಟಿಗೇನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿಗರ ತೆಕ್ಕೆಗೆ. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಹಿರೇಕಟ್ಟಿಗೇನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿತ 11 ನಿರ್ದೇಶಕರು ಜಯಭೇರಿಗಳಿಸುವ ಮೂಲಕ ಸಹಕಾರ ಸಂಘವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಹೌದು, 12 ನಿರ್ದೇಶಕರುಗಳ ಸ್ಥಾನಗಳ ಪೈಕಿ ಪರಿಶಿಷ್ಟ ಪಂಗಡದ ಮಹಿಳಾ ಅಭ್ಯರ್ಥಿ ರೂಪಾ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಉಳಿದ 11 ನಿರ್ದೇಶಕಗಳ ಸ್ಥಾನಗಳ ಸಾಮಾನ್ಯ 6, ಮಹಿಳೆ 2, ಬಿಸಿಎಂ 2, ಪರಿಶಿಷ್ಟ ಜಾತಿ 1 ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಜೆಡಿಎಸ್ ಬೆಂಬಲಿತ 22 ಮಂದಿ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದರು. ನೂತನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಜೆಡಿಎಸ್ ಮೈತ್ರಿ ಬೆಂಬಲಿಗರ ನಡುವೆ ಜಿದ್ದಾಜಿದ್ದಿನ ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ ಸಾಮಾನ್ಯ ನಿರ್ದೇಶಕರುಗಳ ಸ್ಥಾನದಲ್ಲಿ ಆರ್.ಬಿ. ಅಶ್ವಥ್ ಗೌಡ 486, ಪಿ ಜಗನ್ನಾಥ್ 474, ಎಂ ಮುನಿಯಪ್ಪ 470, ಸೊಣ್ಣಪ್ಪ 465, ಎಂ ನರಸಿಂಹಯ್ಯ 461, ಜಿ.ಎಸ್. ರಮೇಶ್ ರೆಡ್ಡಿ 458, ಹಿಂದುಳಿದ ವರ್ಗದ ನಿರ್ದೇಶಕರಾಗಿ ಬಿಸಿ ಕೃಷ್ಣಮೂರ್ತಿ 469, ಮಹಿಳಾ ಮೀಸಲು ಸ್ಥಾನದ ಅಭ್ಯರ್ಥಿಗಳಾಗಿ ಯಶೋದಮ್ಮ 467 ಮತ್ತು ವಿಮಲಮ್ಮ 466 ಮತಗಳನ್ನು ಪಡೆಯುವ ಮೂಲಕ ಜಯಗಳಿಸಿದ್ದಾರೆಂದು ಚುನಾವಣಾಧಿಕಾರಿ ಡಿಸಿಒ ವನಿತಾ ಘೋಷಿಸಿದರು. ಫಲಿತಾಂಶ ಘೋಷಣೆಯಾದ ಕೂಡಲೇ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿತ ಅಭ್ಯರ್ಥಿಗಳು, ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಆಚರಿಸಿದರು. ಎರಡೂ ಕಡೆಯ ಕಾರ್ಯಕರ್ತರ ನಡುವೆ ತೀವ್ರ ಪೈಪೋಟಿ ಇದ್ದುದರಿಂದ ಮುನ್ನೆಚ್ಚರಿಕೆ ಕ್ರಮವಾಗಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಿದ್ದರು.
ಹಿರೇಕಟ್ಟಿಗೇನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ನಡೆದಿದ್ದು, ಈ ಒಂದು ಚುನಾವಣೆಯಲ್ಲಿ ನಮ್ಮ ನಾಯಕರು ಆಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ MC Sudhakar ಅವರ ನೇತೃತ್ವದ ಎಲ್ಲ 12 ಸ್ಥಾನಗಳನ್ನು ನಾವು ಭರ್ಜರಿಯಾಗಿ ಜಯಭೇರಿ ಬಾರಿಸಿದ್ದೀವಿ. ಅದರಲ್ಲಿ ಒಂದು ಸ್ಥಾನ ಪರಿಶಿಷ್ಟ ಪಂಗಡದ ಸ್ಥಾನ ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿತ್ತು. ಈ ದಿನ ನಡೆದಂಥ 11 ಸ್ಥಾನಗಳ ಏನು ಸಾಮಾನ್ಯ ಸ್ಥಾನಗಳ 6 ಸ್ಥಾನ, ಮತ್ತು ಮಹಿಳಾ ಮೀಸಲು 2 ಸ್ಥಾನ, ಮತ್ತು BCMA ಆ ವರ್ಗದ 2 ಸ್ಥಾನ, ಮತ್ತು SC ಇದ್ರದ 1 ಸ್ಥಾನ, ಈ 11 ಸ್ಥಾನಗಳಿಗೆ ಈ ದಿನ ಚುನಾವಣೆ ನಡೆದಿದ್ದು, ಈ ಒಂದು ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಹಾಗೂ ನಮ್ಮ ಡಾಕ್ಟರ್ MC Sudhakar ಅವರ ನಮ್ಮ ಮಂತ್ರಿಗಳ ಎಲ್ಲ ಬೆಂಬಲಿಗರು ಕೂಡ ಇವತ್ತು ನಾವು ಜಯಭೇರಿಯನ್ನು ಬಾರಿಸಿದ್ದೀವಿ ಅದ್ದೂರಿಯಾಗಿ.
ಈ ಒಂದು ಜಯವನ್ನ ಪ್ರಪ್ರಥಮ ಬಾರಿಗೆ ನಮ್ಮ ನಾಯಕರಾದಂಥ ಡಾಕ್ಟರ್ MC Sudhakar ಅವರಿಗೆ ಸಲ್ಲಬೇಕಂತೇಳಿ ನಾನು ಈ ಮೂಲಕ ಮಾಧ್ಯಮದ ಮೂಲಕ ಕೋರ್ತಾ ಇದ್ದೇನೆ. ಅದರ ಜೊತೆಗೆ ಏನಿವತ್ತು ನಮ್ಮ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ 11 ಹಳ್ಳಿಗಳ ನಮ್ಮ ಕಾರ್ಯಕರ್ತರು, ಮುಖಂಡರು ಎಲ್ಲರ ಸಹಕಾರ, ನಮ್ಮೆಲ್ಲರ ಒಂದು ಹುರುಪಿನಿಂದ ಈ ದಿನ ಇವತ್ತು ಏನು ಹಿಂದೆ ನಮ್ಮ ಹಿರೇಕಟ್ಟಿಗೇನಹಳ್ಳಿ ಪಂಚಾಯತಿಗೆ ಯಾವ ರೀತಿ ಹಿಂದೆ ಹೆಸರಿತ್ತು, ಅದು ಸುಮಾರು ಒಂದು 10 ವರ್ಷಗಳಿಂದ ಸ್ವಲ್ಪ ನಮ್ಮ ಪಕ್ಷ ಕಡೆ ಇದರಲ್ಲಿ ಸ್ವಲ್ಪ ಹಿಂದುಳಿದಿದ್ವಿ. ಇವತ್ತಿನ ಇವತ್ತು ನಮ್ಮ ಪಕ್ಷಕ್ಕೆ ಬಲ ಬಂದಿದೆ. ಎಲ್ಲರ ನಮ್ಮ ಯುವಕರು, ವಿಶೇಷವಾಗಿ ಯುವಕರು ಮತ್ತೆ ಮುಖಂಡರು, ಎಲ್ಲ ಗ್ರಾಮಗಳ ನಮ್ಮ ಎಲ್ಲ ಮುಖಂಡರು, ವಿಶೇಷವಾಗಿ ನಮ್ಮ ಹಿರಿಯ ನಮ್ಮ ನಾಯಕರಾಗಿರ್ತಕ್ಕಂಥ ನಮ್ಮ ಮುನಿಯಪ್ಪಣ್ಣವರ ಮಾರ್ಗದರ್ಶನದಲ್ಲಿ ಎಲ್ಲರೂ ಕೂಡಿ ಇವತ್ತು ಶ್ರಮಿಸಿರೋದಕ್ಕೆ ಈ ಒಂದು ಜಯ ಸಿಕ್ಕಿದೆ. ಅದನ್ನ ಎಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು, ಯುವಕರಿಗೆ ಸಲ್ಲಬೇಕು ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ಕೋರ್ತಾ ಇದ್ದೇನೆ. ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ಏನಿವತ್ತು ನಾವು ಈಗ ಚುನಾವಣೆ ಇಲ್ಲಿಗೆ ಮುಗೀತು. ಚುನಾವಣೆ ಮುಗಿದ ಮೇಲೆ ಏನಿವತ್ತು ನಾವು ಈ ಸಹಕಾರ ಸಂಘವನ್ನ ಈ ಕಡೆ ಕುರುಬೂರು ಮತ್ತೆ ಕಲ್ಲಳ್ಳಿ ಎರಡು ಕಡೆಯಿಂದ ಇದ್ದಂಥ ಗ್ರಾಮಗಳನ್ನ ಬಿಡುಗಡೆ ಮಾಡಿಸ್ಕೊಂಡು ಹೊಸದಾಗಿ ಇವತ್ತು ಒಂದು ಕೇಂದ್ರ ಸರ್ಕಾರದ ಮಾರ್ಗಸೂಚಿ ಅಂತ ಏನು ಬಿಡುಗಡೆ ಮಾಡ್ಕೊಂಡು ನಾವು ರಚನೆ ಮಾಡ್ತಾ ಇದ್ದೀವಿ. ಈ ಒಂದು ಸಂಘವನ್ನ ಒಳ್ಳೆಯ ರೀತಿಯಲ್ಲಿ ನಡೆಸಿ ಇಲ್ಲಿ ಪಕ್ಷಾತೀತವಾಗಿ ಇಲ್ಲಿಗೆ ಚುನಾವಣೆ ಮುಗೀತು. ನಾಳೆಯಿಂದ ಏನು ಈ ಸಂಘದಿಂದ ಎಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿ ಎಲ್ಲ ರೈತರಿಗೆ, ಸ್ತ್ರೀಶಕ್ತಿ ಮಹಿಳೆಯರಿಗಿರ್ಬೋದು, ಮತ್ತೆ ಬೀದಿ ಬದಿ ವ್ಯಾಪಾರಿಗಳಿಗಿರ್ಬೋದು, ಏನು ಸರ್ಕಾರದಿಂದ ಏನೆಲ್ಲ ಸವಲತ್ತುಗಳು ಸಿಗ್ತದೆ ಅದನ್ನ ನಮ್ಮೆಲ್ಲರ ಮುಖಂಡರ ಅಭಿಪ್ರಾಯದಂತೆ ಮತ್ತೆ ಅವರ ಎಲ್ಲರ ಒಂದು ಶಿಫಾರಸಿನಂತೆ ಈ ಒಂದು ಸಂಘವನ್ನ ಮುನ್ನಡೆಸ್ಕೊಂಡು ಹೋಗ್ತೀವಿ. ವಿಶೇಷವಾಗಿ ನಮ್ಮ ಮಂತ್ರಿಗಳು ಇವತ್ತು ಸಂಘ ನಮ್ಮ ಕೈಗೆ ಬರ್ಬೇಕಾಗಿದ್ರೆ ನಮ್ಮ ಮಂತ್ರಿಗಳ ಮುತುವರ್ಜಿ, ಅವರ ಒಂದು ಹಾದಿ, ಅವ್ರು ಹಾಕೊಟ್ಟಂತ ಹಾದಿಯಲ್ಲಿ ನಾವು ಇವತ್ತು ಬಂದಿದ್ದು. ಅದಕ್ಕೆ ನಮ್ಮ ಇವತ್ತು ಈ ಒಂದು ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯತಿ ಈ ಒಂದು ರೈತ ಕೃಷಿ ಪತ್ತಿನ ಸಹಕಾರ ಸಂಘ ಇವತ್ತು ನಾವೆಲ್ಲರನ್ನ ಇವತ್ತೇನು ಇಲ್ಲಿ ನಿರ್ದೇಶಕರಿದ್ದೀವಿ, ನಾವು ನಿರ್ದೇಶಕರಲ್ಲ, ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರು ಮತ್ತೆ ನಮ್ಮ ಕಾರ್ಯಕರ್ತರು ಎಲ್ಲರೂ ನಿರ್ದೇಶಕರೇ. ನಾವು ಬರೀ ಅವರು ನಂಬಿಸಿರಂತ ವ್ಯಕ್ತಿಗಳಷ್ಟೇ. ಹಾಗಾಗಿ ಇದನ್ನ ಫಸ್ಟ್ ಇದೆಲ್ಲ ಜಯವನ್ನ ಇದರೆಲ್ಲದಕ್ಕೂ ರೂವಾರಿಗಳಾಗಿರ್ತಕ್ಕಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ MC Sudhakar ಅವರಿಗೆ ಸಲ್ಲಬೇಕು ಅಂತ ಹೇಳ್ತಾ, ಈ ಒಂದು ಚುನಾವಣೆ ಬೆಳಗ್ಗಿನಿಂದ ಇಲ್ಲಿವರೆಗೂ ಕೂಡ ಶಾಂತ ರೀತಿಯಲ್ಲಿ ನಡೆಯಲು ಅವಕಾಶ ಸಹಕರಿಸಿದಂಥ ಎಲ್ಲ ನಮ್ಮ ಚುನಾವಣೆಯ ಎಲ್ಲ ಅಧಿಕಾರಿ ವೃಂದದವರಿಗೂ ಮತ್ತೆ ವಿಶೇಷವಾಗಿ ನಮಗೆ ರಕ್ಷಣೆಯನ್ನು ಕೊಟ್ಟಿರ್ತಕ್ಕಂಥ ಪೊಲೀಸ್ ಇಲಾಖೆಯವರಿಗೂ, ಅದೇ ರೀತಿಯಲ್ಲಿ ಏನ್ ತಾವೆಲ್ಲ ಮಾಧ್ಯಮ ಮಿತ್ರರು ಈ ಒಂದು ನಮ್ಮ ಒಂದು ಹಿರೇಕಟ್ಟಿಗೆನಹಳ್ಳಿಯ ಈ ಒಂದು ಚುನಾವಣೆ ಮತ್ತು ಈ ಜೈಬೇರಿಯನ್ನ ಬೇರೆ ಎಲ್ಲ ಮಾಧ್ಯಮಗಳಲ್ಲಿ ಬಿತ್ತರಿಸ್ಲಿಕ್ಕೆ ಬಂದಿರ್ತಾರೆ ತಮ್ಗೆಲ್ರಿಗೂ ವಿಶೇಷವಾಗಿ ಈ ಒಂದು ನಮ್ಮ ಪಂಚಾಯಿತಿಯ ಎಲ್ಲ ಇವತ್ತು ಏನು ಷೇರುದಾರ ಇದ್ರು ಎಲ್ಲ ಮತದಾರ ಬಂಧುಗಳಿಗೂ ಹಾಗೂ ವಿಶೇಷವಾಗಿ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೆಲ್ಲರಿಗೂ ಕೂಡ ಈ ಮೂಲಕ ಧನ್ಯವಾದಗಳನ್ನ ತಲುಪಿಸ್ತಾ ಇದ್ದೀವಿ.